ನಮಸ್ತೆ ಎಲ್ಲರಿಗೂ. ನಾನಿವತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಹೀರೆಕಾಯಿ ಎಣ್ಗಾಯಿನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೊದಲಿಗೆ ಅರ್ಧ ಕೆ ಜಿ ಆಗೋಷ್ಟು ಹೀರೆಕಾಯಿನ ತೆಗೆದು ಸ್ವಚ್ಛ ಮಾಡಿಟ್ಕೊಂಡು ಹೀರೆಕಾಯಿನ ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಂತರ ಒಂದು ಕಡಾಯಿಗೆ ಎರಡರಿಂದ ಮೂರು ಸ್ಪೂನು ಎಣ್ಣೆನ ಹಾಕಿ ಕಟ್ ಮಾಡಿರೋವಂಥ ಹೀರೆಕಾಯಿನ ಹಾಕಿ ಎರಡರಿಂದ ಮೂರು ನಿಮಿಷ ಬಾಡಿಸ್ಕೋಬೇಕಾಗತ್ತೆ. ನಾವು ಹೀರೆಕಾಯಿನ ಮೊದಲೇ ಹೀಗೆ ಬಾಡಿಸೋದ್ರಿಂದ ನಂತರ ನಾವು ಹಾಕೋ ಮಸಾಲೆನಲ್ಲಿ ಹೀರೆಕಾಯಿ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅನ್ನೋ ದೃಷ್ಟಿಯಿಂದ ಮೊದಲೇ ನಾವು ಈ ರೀತಿ ಮಾಡಿ ಎತ್ತಿಟ್ಕೋಬೇಕಾಗತ್ತೆ. ಹಾಗಂತ ಹೇಳಿ ಹೀರೆಕಾಯಿನ ತುಂಬ ಬಾಡಿಸೋದೇನು ಬೇಡ. ಜಸ್ಟ್ ಮೇಲೆ ಹೀರೆಕಾಯಿ ಸಿಪ್ಪೆ ಸ್ವಲ್ಪ ಕ್ರಿಸ್ಪಿಯಾಗಿ ಒಳಗಿನ ಭಾಗ ಮೃದುವಾಗುವಷ್ಟು ಈ ರೀತಿನಲ್ಲಿ ಬಾಡಿಸಿದ್ರೆ ಸಾಕಾಗತ್ತೆ. ನಂತರ ಅದೇ ಕಡಾಯಿಗೆ ಒಂದು ಅರ್ಧ ಬೌಲಷ್ಟು ಕಡಲೆ ಬೀಜನ ಹಾಕಿ ಹುರ್ಕೋಬೇಕಾಗತ್ತೆ. ಕಡಲೆ ಬೀಜನ ಹುರಿಯೋದ್ರ ಜೊತೆಗೇನೆ ನಾವು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಹಾಗೆಯೇ ಹುರಿದಿರೋ ಅಂತಹ ಎರಡರಿಂದ ಮೂರು ಸ್ಪೂನು ಎಳ್ಳನ್ನು ಹಾಕೋಬೇಕು. ಮತ್ತು ಜೀರಿಗೆ, ಒಣ ಕೊಬ್ಬರಿ ತುರಿ ಆದರೂ ಸೇರಿಸ್ಕೋಬೋದು, ಇಲ್ಲ ಒಣ ಕೊಬ್ಬರಿ ತುರಿ ಇಲ್ಲ ಅಂತ ಅಂದರೆ ಹಸಿ ತೆಂಗಿನ ತುರಿನಾದರೂ ಸೇರಿಸ್ಕೋಬೋದು. ಅದ್ರ ಜೊತೆಗೇ ಕೊತ್ತಂಬರಿ ಸೊಪ್ಪು, ಇಷ್ಟು ಎಲ್ಲವನ್ನು ಕೂಡ ನಾವು ಹಾಕಿ ಎಣ್ಣೆಯಲ್ಲಿ ಇದರ ಹಸಿ ಎಲ್ಲ ಹೋಗೋವರೆಗೂ ಕೂಡ ಬಾಡಿಸ್ಕೋಬೇಕು. ನಂತರ ಇದನ್ನು ಆರೋದಕ್ಕೆ ಬಿಟ್ಟು ಅದೇ ಕಡಾಯಿಗೇನೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿನ ಹಾಕೋಬೇಕು. ಈರುಳ್ಳಿನ ಒಗ್ಗರಣೆಯಲ್ಲಿ ಬಾಡೋದಕ್ಕೆ ಬಿಟ್ಟು ಹೀರೆಕಾಯಿ ಎಣ್ಗಾಯಿಗೆ ಮಸಾಲೆನ ರುಬ್ಕೋಬೇಕು. ಮೊದಲೇ ಹುರಿದಿಟ್ಕೊಂಡಿರುವಂತಹ ಮಸಾಲೆ ಜೊತೆಗೆ ಒಂದು ಅರ್ಧ ಸ್ಪೂನು ಅರಿಶಿನ, ಒಂದು ನಿಂಬೆ ಹಣ್ಣಿನಷ್ಟು ಹುಣಸೆ ಹಣ್ಣಿನ ರಸ, ಹಾಗೆ ಬೆಲ್ಲದ ಪೌಡ್ರು ಇಷ್ಟನ್ನು ಕೂಡ ಸೇರಿಸ್ಕೊಂಡು ತರಿ ತರಿಯಾಗಿ ರುಬ್ಬಿರೋ ಮಿಶ್ರಣನ ಒಗ್ಗರಣೆ ಜೊತೆಗೆ ಹಾಕಿ ಒಗ್ಗರಣೆಯಲ್ಲಿ ಇದರ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಕೂಡ ಕನಿಷ್ಠ ಪಕ್ಷ ನಾಲ್ಕರಿಂದ ಐದು ನಿಮಿಷಗಳವರೆಗೆ ಬಾಡಿಸ್ಕೊಂಡು ನಮಗೆ ಯಾವ ಹದಕ್ಕೆ ನೀರು ಬೇಕು ಎಣ್ಣೆಗಾಯಿ ಮಸಾಲೆಗೆ ಅನ್ನೋದನ್ನು ನೋಡಿಕೊಂಡು ಸರಿ ಪ್ರಮಾಣದಲ್ಲಿ ಅಷ್ಟೇ ನೀರನ್ನು ಸೇರಿಸಿ ಒಗ್ಗರಣೆ ಮಿಶ್ರಣನ ಎಣ್ಣೆ ಜೊತೆ ಸಪ್ರೇಟ್ ಆಗೋವರೆಗೂ ಕೂಡ ಬಾಡೋದಕ್ಕೆ ಬಿಟ್ಕೋಬೇಕು. ಕುದಿ ಬರ್ತಾ ಇರುವಂಥ ಮಿಶ್ರಣಕ್ಕೆ ನಾವು ಮೊದಲೇ ಬಾಡಿಸಿಟ್ಕೊಂಡಿರುವಂಥ ಹೀರೆಕಾಯಿನ ಹಾಕಿ ರುಚಿಗೆ ಎಷ್ಟು ಉಪ್ಪು ಬೇಕು ಅಷ್ಟನ್ನು ಹಾಕ್ಕೊಂಡು ಹೀರೆಕಾಯಿ ಮಸಾಲೆ ಜೊತೆಗೆ ಹೊಂದ್ಕೊಳ್ಳೋವರೆಗೂ ಎರಡು ಮೂರು ನಿಮಿಷ ಬಿಡಬೇಕು.
ಕೊನೆಯದಾಗಿ ಹೀರೆಕಾಯಿ ಎಣ್ಗಾಯಿ ಮಸಾಲೆಗೆ ಹುಚ್ಚೆಳ್ಳು ಪುಡಿನ ಸೇರಿಸಿ ಒಂದು ನಿಮಿಷ ಕುದಿಯೋದಕ್ಕೆ ಬಿಟ್ಟರೆ ರುಚಿಕರವಾದಂತಹ ಹೀರೆಕಾಯಿ ಎಣ್ಗಾಯಿ ಪಲ್ಯ ಚಪಾತಿ ಜೊತೆಗಾದರೂ ಸರಿ, ರೊಟ್ಟಿ ಜೊತೆಗಾದರೂ ಸರಿ ತಿನ್ನೋದಕ್ಕೆ ತುಂಬಾ ರುಚಿಕರವಾಗಿರುತ್ತೆ. ನಾನು ಇದರ ಜೊತೆಗೆ ಕಾಂಬಿನೇಷನ್ ಆಗಿ ಇವತ್ತು ನನ್ನ ಮನೆಯಲ್ಲಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಚಪಾತಿ ಹಿಟ್ಟಿನ ಹಿಂದಿನ ದಿನ ರಾತ್ರಿನಲ್ಲೇ ಕಲಸಿಟ್ಕೊಂಡಿರ್ತೀನಿ. ನಾನಿವತ್ತು ಬೆಳಗ್ಗೆ ಎದ್ದು ಕಲಸಿ ಚಪಾತಿನ ಮಾಡ್ತೀನಿ ಅಂತ ಅಂದರೆ ತುಂಬಾ ಲೇಟಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಹಿಂದಿನ ದಿನ ರಾತ್ರಿನೇ ನಾವು ಚಪಾತಿ ಹಿಟ್ಟನ್ನು ಕಲಿಸ್ಕೊಳ್ಳೋದ್ರಿಂದ ಚಪಾತಿ ತುಂಬ ಮೃದುವಾಗಿ ಬರುತ್ತೆ. ಕೊನೆಯದಾಗಿ ಚಪಾತಿಯೊಂದಿಗೆ ಹೀರೆಕಾಯಿ ಎಣ್ಣೆಗಾಯಿ ಪಲ್ಯ ರೆಡಿಯಾಗಿದೆ. ನೀವೆಲ್ಲರೂ ಕೂಡ ಮನೆಯಲ್ಲಿ ಬದನೆಕಾಯಿ ಎಣ್ಣೆಗಾಯಿನ ಮಾಡೇ ಇರ್ತೀರಾ ಅಲ್ಲ? ನಿಮ್ಮ ಮನೆಯಲ್ಲಿ ಇವತ್ತು ನಾನು ಮಾಡಿರೋ ರೆಸಿಪಿ ಹೀರೆಕಾಯಿ ಎಣ್ಣೆಗಾಯಿ ಪಲ್ಯನ ಟ್ರೈ ಮಾಡಿ, ಹಾಗೆ ಅದರ ಟೇಸ್ಟು ಹೇಗೆ ಬಂತು ಅಂತ ಹೇಳಿ. ಹಾಗೆ ನನಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಮರೆಯದೇ ತಿಳಿಸಿ.